ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಚಿಕ್ಕಮ್ಮನಹಟ್ಟಿ ಗ್ರಾಮದಲ್ಲಿ ದೈವ ಮಾನವರೆಂದೇ ಹೆಸರಾದ ಶ್ರೀ ಪೂಜಾರಜ್ಜರವರ ಹೆಸರಿನಲ್ಲಿ ಮಹಾದ್ವಾರದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕನಕುಪ್ಪೆ ಗವಿಮಠದ ಶ್ರೀಗಳಾದ ಶ್ರೀ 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 ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ, ಚಿತ್ರದುರ್ಗ ಗೊಲ್ಲಗಿರಿಯ ಪೀಠಾಧಿಪತಿಗಳಾದ ಶ್ರೀ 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 ಶ್ರೀಕೃಷ್ಣ ಯಾದವಾನಂದ ಸ್ವಾಮೀಜಿಗಳು, ಕಾಂಗ್ರೆಸ್ ಪಕ್ಷದ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಡಿ ಕೀರ್ತಿಕುಮಾರ್, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಬ್ಲಾಕ್ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿಗೌಡರು, ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಜಗಳೂರು ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯನ ಸಣ್ಣ ತಾನಾಜಿ, ಕೆಚ್ಚನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒರಾದ ವಾಸು, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಕೆಂಚಮ್ಮ, ಶ್ರೀಮತಿ ಸುಧಾಮಣಿ, ಮಂಜಪ್ಪ, ಸಾಹಿತಿಗಳಾದ ಯರಿಸ್ವಾಮಿ, ಮುಖಂಡರಾದ ತಿಪ್ಪೇಸ್ವಾಮಿ, ಕಾಟಪ್ಪ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮೊಹಮ್ಮದ್ ಗೌಸ್, ಪಲ್ಲಗಡ್ಡೆ ಶೇಖರಪ್ಪ, ಮಧುಸೂದನ್, ಶಿಲ್ಪಿಗಳಾದ ಶ್ರೀನಿವಾಸ್, ಶಿಕ್ಷಕಿಯರಾದ ಶ್ರೀಮತಿ ರಾಣಿ, ಚಿಕ್ಕಮನಟ್ಟಿ ಗ್ರಾಮಸ್ಥರು, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಚಿತ್ರದುರ್ಗ ಗೊಲ್ಲಗಿರಿಯ ಪೀಠಾಧಿಪತಿಗಳಾದ ಶ್ರೀ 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 ಶ್ರೀಕೃಷ್ಣ ಯಾದವಾನಂದ ಸ್ವಾಮೀಜಿಗಳು ಮಹಾದ್ವಾರದ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಒಂದು ಕಾಲದಲ್ಲಿ ಏನೋ ಒಂದು ರೀತಿ ಅಲ್ಲಿ ಆ ಊರಿಗೆ ಹೋಗ್ಲೇಬಾರ್ದಪ್ಪ ಅನ್ನುವಂಥ ಒಂದು ವಾತಾವರಣ ಇತ್ತು. ದೊಡ್ಡ ದೊಡ್ಡವರು ಬಂದು ಈ ಊರನ್ನ ತೆಗಳಿ ಹೋದ ತೆಗಳಿ ಹೋದ್ರೆ ಹೊರತು ಹೊಗಳಿ ಯಾರು ಕೂಡ ಹೋಗ್ಲಿಲ್ಲ. ಇವತ್ತು ದೇವೇಂದ್ರಪ್ಪನವರ ನೇತೃತ್ವದಲ್ಲಿ ಇವತ್ತು ಚಿಕ್ಕಮ್ಮನಟ್ಟಿ ಅಂತಂದ್ರೆ ನಾಳೆ ಬರುವಂತಹ ಶಾಸಕ ಮಹೋದಯರಿಗೆ, ಮಂತ್ರಿ ಮಹೋದಯರಿಗೆ ಗೊತ್ತಾಗ್ತತೆ, ಇದು ಚಿಕ್ಕಮ್ಮನಟ್ಟಿ ಅಲ್ಲ, ಇದು ಇದು ಕೂಡ ದೇವೇಂದ್ರಪ್ಪನವರ ಸ್ವರ್ಗ ಅಂತೇಳಿ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ಯಾಕಂದ್ರೆ ಅವ್ರು ದೇವೇಂದ್ರಪ್ಪ ಮತ್ತು ಸ್ವರ್ಗ, ಸ್ವರ್ಗದ ಅಧಿಪತಿ ದೇವೇಂದ್ರಪ್ಪ, ಅಷ್ಟು ಬಿಟ್ರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಹಾಗಾಗಿ ಈ ಊರನ್ನೇ ಸ್ವರ್ಗವನ್ನಾಗಿ ಮಾಡಿದ್ದಾರೆ. ಈ ಊರು ಅಷ್ಟೇ ಅಲ್ಲ, ಎಲ್ಲಾ ಕಡೆಗೂ ಅಷ್ಟೇನೆ. ಒಂದ್ ರೀತಿ ಏನೋ ಓಟ್ ಹಾಕಿದರೆ ಅಥವಾ ಮತ ಹಾಕಿದರೆ ಬಿಟ್ಟಿದರೆ ಅದ್ರ ಕಡೆ ಗಮನ ಹರಿಸೋದಿಲ್ಲ. ವಯ್ಯ, ನೀನ್ ಯಾರಿಗಾರ ಓಟ್ ಹಾಕಯ್ಯ, ಬಾ ಕೆಲಸ ತಗೋ ಹೋಗು ಅಂತೇಳಿ ಕರೆಯುವಂತ ಒಂದು ಸೌಜನ್ಯ ಮೂರ್ತಿ ನಮ್ಮ ದೇವೇಂದ್ರಪ್ಪನವರು ಆಗಿದ್ದಾರೆ. ಹಾಗಾಗಿ.